ಎಲ್ಲಮ್ಮನ ಮನೆಗೆ ಹೋಗಿಲ್ಲ.
ಏ, ಎಲ್ಲಮ್ಮನ ಮನೆಗೆ ನೋಡಾಕ ಹೋಗಿಲ್ಲ.
ಎಲ್ಲಮ್ಮನ ಮನೆಗೆ ಅವೇ ಜಮದಗ್ನಿ ಹೋಗಿಲ್ಲ.
ಹೌದ ಹೌದ್ರಿ.
ಸ್ವತಃ ಎಲ್ಲಮ್ಮನ ಬೆನ್ನ ಹತ್ತಿ ಬಂದ.
ಹಾ ಹಾ.
ಬೆನ್ನ ಹತ್ತಿ ಬಂದು ಏನ್ ಹೇಳ್ತಾನೋ?
ಏನ ಹೇಳ್ತಾಳ್ರಿ?
ಏ ಜಮದಗ್ನಿ, ನಾ ನಿನ್ನ ಮಾಡ್ಕೋತದ, ನಿನ್ನ ಮ್ಯಾಲ ನನ್ನ ಮನಸ್ಸಾಗೈತಿ, ಮತ್ತ ನನ್ನ ಮಾಡ್ಕೋತೇವೆ ಇಲ್ಲೋ ಅಂತ ಕೇಳ್ತಾಳ.
ಹೌದ ಹೌದ್ರಿ. ಹೌದ್.
ಕೇಳಿದಾಗ ಅವಾಗ ಜಮದಗ್ನಿ ಹೇಳ್ತಾನೋ, ಏ ಎಲ್ಲಮ್ಮ, ನಾ ಕಾಡ ಹರ್ಯಾಣದಾಗಿರವ, ನನ್ನ ಮದುವೆಯಾಗಿ ನೀ ಏನ್ ಸವಿ ಸುಖ ಉಣತಿ?
ಏನಂತ ಹೇಳ್ತಾರ? ಹಾ ಹಾ. ಹೌದ ಹೌದ್ರಿ.
ಯಾಕಂದ್ರ ನಾ ಹಣ್ಣ ಹಂಪಲ ತಿಂದ ಜೋಪಾನ ಆಗವ.
ಹಾ ಹಾ.
ನನ್ನ ಮದುವೆಯಾಗಿ ನೀ ಸವಿ ಸುಖ ಉಣೋದು ಬೇಡ, ಯಾವ್ದಾರ ದೊಡ್ಡ ರಾಜ ನೋಡಿ ಹೋಗ ಮದುವೆ ಆಗೋಗ ಅಂದಾಗ ಈಕಿ ಎಲ್ಲಮ್ಮ ಹಠ ಹಿಡ್ದಾಳ ತಮ್ಮ.
ಹೌದ ಹೌದ್ರಿ. ಓ, ಏನತ್ತಾಳೆ ಎಲ್ಲಮ್ಮ? ಓ, ಏನತ್ತ?
ಏ ಮದುವೆ ಆದ್ರ ನಾ ನಿನ್ನ ಅಕ್ಕನ, ಇರ್ಲಿಕ್ಕ ನಾ ಇಲ್ಲೇ ಪ್ರಾಣ ಬಿಡ್ತನು ಅಂತ ಹೇಳ್ತಾಳ ಈಕಿ ಎಲ್ಲಮ್ಮ.
ಹೌದ ಹೌದ್ರಿ. ಹೌದ್.
ಹೇಳಿದಾಗ ಅವಾಗ ಜಮದಗ್ನಿ ಏನ್ ಮಾಡಿದ?
ಏನ್ ಮಾಡ್ತಾನ?
ನನ್ನ ಮಾತಿಗೆ ನೀ ಕರಾರ ಕಂಡೀಷನ್ ನಡೀತಾನ ಅಂದ್ರ ಅಟ್ಟ ನಾನು ನಿನ್ನ ಮದುವೆ ಹಾಕೊಂಡು ಅಂತ ಹೇಳಿ ಏನ ಕರಾರ ಕಂಡೀಷನ್ ಇಟ್ಟಾನು?
ಹೌದ ಹೌದ್ರಿ. ಹಾ ಹಾ. ಏನ ಕರಾರ ಕಂಡೀಷನ್ ಇಟ್ಟಾನ?
ಏ ದಿನನಿತ್ಯನ ಯಜ್ಞಯಾಗಗಳನ್ನ ಮಾಡ್ತಾನ, ಅದಕ್ಕೆ ದಿನನಿತ್ಯ ನೀ ಮಲಪ್ರಭಾ ನದಿಗೆ ಹೋಗಿ ನೀರು ತರಬೇಕು ಕೊಡದಾಗಂತ ಹೇಳಿದಾಗ ಹೆಂಗ ತರಬೇಕು?
ಹಾ ಹಾ. ಹೌದ ಹೌದ್ರಿ. ಹ್ಞೂ, ಅದು ಹೆಂಗ? ಹ್ಞೂ, ಹೆಂಗ ತರಬೇಕ?
ಉಸಿಕಿನ ಕೊಡ ಮಾಡಬೇಕ, ಹಾವಿನ ಸಿಂಬಿ ಮಾಡಬೇಕ.
ಮುಸ್ಕಿನ ಕೊಡ ಮಾಡ್ಬೇಕ. ಹೌದ ಹೌದ್ರಿ.
ಹಿಂಗ ನನ್ನ ಮಾತದಾವ, ಹಿಂಗ ನೀವು ಒಪ್ಪತನಂದ್ರ ನಿನ್ನ ಮದುವೆ ಅಕ್ಕನಂತ ಹೇಳಿದಾಗ ಅವಾಗ ಜಮದಗ್ನಿ ಮಾತು ಕೇಳಿ ಎಲ್ಲ ಮನಿ ಏನಿದಂತದೆಲ್ಲ ಕೇಳ್ತಾನಂದಾಗ ಅವಾಗ ಜಮದಗ್ನಿ ಮದುವೆ ಆಗ್ಯಾನ.
ಹೌದ್. ಹಾ ಹಾ. ಅವಾಗ ಮದುವೆ ಆಗ್ಯಾನ.
ಮತ್ತಿಲ್ಲಿ ಬೆನ್ನ ಹತ್ತಿ ಯಾರು ಬಂದಾರ ತಮ್ಮ?
ಓ, ಯಾರು ಬಂದಾರ?
ಈಕೆ ಎಲ್ಲಮ್ಮನ ಬೆನ್ನ ಹತ್ತಿ ಬಂದಾಳ.
ಹೌದ ಹೌದ್ರಿ.
ಮತ್ತ ಆಕಿ ಬೆನ್ನ ಹತ್ತಿ ಬಂದಾಳ ಅಂದ್ರ ಮತ್ತೆ ಈಕಿದ ಹೆಂಗೋ ತಮ್ಮ?
ಓ, ಈಕಿನ ಹಂಗ?
ಮತ್ತ ಈಕೆಲ್ಲ ಇನಾಮಕ್ಕಿ ಬಂದಾಳ.
ಓ, ಮತ್ಯಾರ?
ಸಾಕ್ಷಾತ್ ಇವರು ಪಾರ್ವತಿ ಅಂತ ಹೇಳ್ಯಾಳ.
ಓ, ಪಾರ್ವತಿ.
ಈಗ ಪಾರ್ವತಿ ಏನು ಮಾಡ್ಯಾಳ?
ಏನು ಮಾಡ್ಯಾಳ?
ಈಗ ಸುದಿಕ್ ನನ್ನ ಪರಮಾತ್ಮನ ಬೇಕಂತ ಹೇಳಿ, ಇವ ನನ್ನ ಗಂಡ ಆಗ್ಬೇಕಂತ ಹೇಳಿ ಎಷ್ಟೋ ವರ್ಷ ತಪಾ ಜಪ ಮಾಡ್ಯಾಳ.
ಹೌದ ಹೌದ್ರಿ. ಓ, ಎಷ್ಟೋ ವರ್ಷ ತಪ ಜಪ ಮಾಡಿ.
ಎಷ್ಟೋ ವರ್ಷ ತಪಾ ಜಪ ಮಾಡಿ ಅಪ್ಪ ಬ್ಯಾಡ ಅಂದ್ರು ಸಹಿತ ಈಕೆ ಮದುವೆಯಾಗಿ ಬಂದಾಳ.
ಹಾ ಹಾ. ಹೌದ ಹೌದ್ರಿ.
ಯಾರಕ್ಕೆ?
ಓ, ಯಾರಾಕೆ?
ಈಕೆ ನೋಡ ದ್ರಾಕ್ಷಾಯಿಣಿ.
ಹೌದ ಹೌದ್ರಿ.
ಮತ್ತ ಈಕೆ ಮದುವೆಯಾಗಿ ಬಂದಾಳ ಅಂದ್ರೆ ಏನ್ ಅವು ಹೆಚ್ಚಿನ ಈಕೆ ಬೆನ್ನ ಹತ್ತಿ ಬಂದಾಳ.
ಹಾ ಹಾ. ಹೌದ್.
ಅವೇನ ಅಲ್ಲಿ ಆಕೆ ಮನೆಗೆ ಹೋಗಿಲ್ಲ.
ಹೌದ ಹೌದ್ರಿ.
ನೀ ಇಲ್ಲಿ ಸುದ್ದಿ ಕೇಳಿದ ಕರೆ, ನಾ ನಿನಗ ಅಲ್ಲಿ ಸುದ್ದಿ ಹೇಳಿದ ವಿದ್ಯಾಶ್ರೀ.
ಹಾ ಹಾ.
ಅದಕ್ಕ ಅಲ್ಲಿ ಸುದ್ದಿಗೆ ಬಾ, ಇಲ್ಲಿ ಸುದ್ದಿಗೆ ಬರಾಕ್ ಹೋಗಬೇಡ.
ಹಾ ಹಾ. ಹೌದ ಹೌದ್ರಿ.
ನಡೀಲಿ. ಏ ನಿರಾಕಾರದಾಗ ಪರಬ್ರಹ್ಮ ನೀರಿನ ಮ್ಯಾಲ ಆಡತ್ತಿದ್ದ ಸರ. ಕೇಳ ನೀರಿನ ಮ್ಯಾಲ ಉಸಲ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಸಿದ್ಧನಡು ನೀರ. ಓಮ ಓಂಕಾರದಾಗ ಓಂ ಪುಟಮಿ ಆತ ನಕಾರದಾಗನ ಅಂಬೂಸಲ. ಮತ್ತೊಮ್ಮೆ ಕೇಳ, ನಕಾರದಾಗನ ಅಂಬೂಸಲ. ನಕಾರದಾಗ ಮಹಾಪೂತನಿಯಾದ ಮಗ ಸೃಷ್ಟಿಯಾಗುವ ಕಾಲ. ಶಿಕಾರದಾಗ ಶಿವರೂಪನ ಆಗಿ ಏ ಸೃಷ್ಟಿಯ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಆಕಾರದಾಗ ಎಲ್ಲ ತೊಟ್ಟಯ್ಯರ ಭೂಮಿ ಆಕಾಶ ಮ್ಯಾಲ ಹೋಗಿರ. ಓಮ ಓಂಕಾರದಾಗ ಓಮ ಸೋಮ ಕೇಳಲಿ ತಾಯಿ ಕೇಳಲಿ. ತಲೆ ಒಳಗ ಆಗುವ ಐದು ಸೋನಿ. ಓಮ ಓಮ ವಾಸಿ ತಮ ವಾಣಿ ವಾಸಿ ತಮ ವಾಣಿ ವಾಸಿ ತಮ. ಶಿವನಾಮ ಲಖರ ಮಾನಿ. ಏ ಶಿವನಿಂದ ಭಕ್ತಿ, ಶಿವನಿಂದ ಶಕ್ತಿ. ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಶಿವನಿಂದ ಮುಕ್ತಿ ಜಗವೆಲ್ಲ. ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಸಂಪರ ಸರಿಯಲ್ಲ.
ಅದಕ್ಕೆ ಮತ್ತೇನಂತ ಹೇಳಕತ್ತೇಳು?
ಹ್ಞೂ, ಏನ್ ಹೇಳ್ತಾಳ?
ಏನ್ ಹೇಳ್ತಾರ ತಮ್ಮ? ನಿಮ್ಮ ಪರಮಾತ್ಮ ಹೆಂಗ ಹೆಚ್ಚಿನವ?
ಹಾ.
ಭಿಕ್ಷಾ ಬೇಡಕ ಬಂದ ಅಂತ ಹೇಳ್ತಾರ ತಮ್ಮ.
ಅವ ಕರೆ ಐತ್ಲ, ಭಿಕ್ಷಾ ಬಿಡಕ್ ಹೋಗ್ಯಾನ ತಿಕ್ಕಿತ್ಯಾಕ.
ಹ್ಞೂ ಹ್ಞೂ.
ಹೌದು.
ಯಾರವ?
ಹ್ಞೂ, ಯಾರ?
ಸಾಕ್ಷಾತ್
ಹೌದ್ ಹೌದ್ರಿ.
ಆ ನನ್ನ ಪರಮಾತ್ಮ ಇದ್ದಾವ.
ಹ್ಞೂ ಹ್ಞೂ.
ಅನ್ನಪೂರ್ಣಿತ್ಯಾಕ ಭಿಕ್ಷಾ ಬಿಡಕ್ ಹೋಗ್ಯಾನು.
ಹೌದ್ ಹೌದ್ರಿ.
ಹಾ.
ಮತ್ತ ನೀ ಹೆಂಗ, ನಿನ್ನ ಗತಿ ಹೆಂಗ ಆತೀಕಿ ಕೇಳಾಕತ್ಯಾಳ.
ಹೌದು.
ಹೌದ್.
ಅದಕ್ಕ ಈಕಿ ಮನಿಗೆ ಭಿಕ್ಷಾನದೆ ಅಂತ ಬಂದಾನತ್ ಒಬ್ಬ.
ಹ್ಞೂ ಹ್ಞೂ.
ಹೌದು.
ಯಾರ ಮನಿಗೆ?
ಹ್ಞೂ, ಜಂಗಮರ ಭಿಕ್ಷೆ ಬೇಡ್ಕೊಂಡ್ ಬರ್ಬೇಕಾದ್ರ.
ಮನಿಗೆ ಬಂದಾನಂತ, ಮಸಬಿನಾಳ ವಿದ್ಯಾನ ಮನಿಗೆ.
ಹೌದ್ ಹೌದ್ರಿ.
ಹಾ.
ಮಸಬಿನಾಳ ವಿದ್ಯಾನ ಮನಿಗೆ ಬಂದಾಗ ಅವ ಏನಂದಾನಂತ?
ಏನಂದನು?
ಯವ್ವ ತಾಯಿ ನೀಡಂದಾನಂತ.
ಹಾ.
ಯಾರಿಗೆ?
ಹ್ಞೂ, ಯಾರಿಗೆ?
ಈ ಮಸಬಿನಾಳ ವಿದ್ಯಾಗ.
ಹೌದ್ ಹೌದ್ರಿ.
ಹೌದು.
ಏ ಯವ್ವ ತಾಯಿ ನೀಡ, ನಮ್ಮವ್ವ ಹಡದವ್ವ
ಹ್ಞೂ ಹ್ಞೂ.
ಹಾ.
ಅಂದಾಗಿ ಕೇಳ ಮಾಡ್ಯಾಳಂತ.
ಏನು ಮಾಡ್ಯಾಳ ಆತ?
ಹಾ.
ತಂದ ನೀಡ್ಯಾಳಂತ ಈಕಿ ಮಸಬಿನಾಳ ವಿದ್ಯಾ.
ಹೌದ್ ಹೌದ್ರಿ.
ತಾಯಿ.
ಮತ್ತ ನೀಡಲಾರ್ದ ಯಾರಿಗೆ ಹೇಳ್ತಾಳ?
ಹ್ಞೂ, ಯಾರಿಗೆ ಹೇಳ್ತಾಳ?
ಈಕಿದು ಅಲ್ಲ, ಇವ್ರ ಐದು ಅಲ್ಲ.
ಹ್ಞೂ, ಇಕ್ಕಿದು ಅಲ್ಲಿ ಅವ್ರ ಐದು ಅಲ್ಲ.
ಹೌದು.
ಕಾಮಗ ನಮ್ಮ ಅಪ್ಪ ಗಳಿಸಿ ತಂದ ಮನ್ಯಾಗ ತಂದು ಇಟ್ಟಿರ್ತಾನ.
ಹ್ಞೂ ಹ್ಞೂ.
ಹಾ.
ಮತ್ತ ಬಾಂಧವರಿಗೆಲ್ಲ ನೀಡಕ್ಕೆಲ್ಲ ಈಕೆ ತಮ್ಮ.
ಹೌದ್.
ಹಾ.
ಯಾರು ತಂದದ?
ಯಾರ್ ತಂದದ?
ನಮ್ಮಪ್ಪ ತಂದು ಇಟ್ಟಾಗ
ಹೌದ್.
ಹೌದು.
ಈಕೆ ನೀಡ್ಯಾಳ ಅಲ್ಲಿ ಭಿಕ್ಷಾ ಬೇಡ ಅವಾಗ.
ಹಾ.
ಅದು ಏನಂದಾನತ್ತವ?
ಏನಂದನು?
ತಾಯಿ ನೀಡ, ನಮ್ಮವ್ವ ಹಡದವ ಅಂದಾನತ್ತ.
ಹಾ ಹಾ.
ಅಂದ್ರ ಜಗತ್ತದಾಗ ನಮ್ಮವ್ವ ಹೆಚ್ಚಿನ ಅದಾಳು.
ಹಾ.
ಅವ ಅವ್ವ ನೀಡಂದಾನು, ಅಪ್ಪ ನೀಡಂದಿಲ್ಲ ಅಂತ ಈಕೆ ಬಂದಾಳ.
ಹೌದು.
ಯಾರು ಬಂದಾರ? ಈಗ ಮಸಬಿನಾಳ ವಿದ್ಯಾ ಬಂದಾಳು.
ಹಾ ಹಾ.
ಹಾ.
ಅದಕ್ಕ
ಹೌದ್
ಹಾ.
ನಿನಗ ಒಂದ ಮಾತ ಹೇಳ್ತಾನ, ಅವ್ವ ಅಂದಾನು, ಅವೇನ ಅಪ್ಪ ಅಂದಿಲ್ಲ ಅಂತ ಹೇಳ್ತೀವಿ ಅಂದ ಬಳಕ.
ಹೌದ್ರಿ. ಹ್ಞೂ, ಹೇಳಕತ್ತಾಳ.
ಹಾ.
ಇದರ ಒಳಗ ನಿನ್ನ ಹೆಣ್ಮಕ್ಳು ಬರ್ತಾರ ವಿದ್ಯಾ.
ಹ್ಞೂ, ನಿಮ್ಮ ಹೆಣ್ಮಕ್ಳು ಬರ್ತಾರ.
ಯಾವಾಗ?
ಯಾವಾಗ ಯಾವಾಗ ಬರ್ತಾರ ಅಂದ್ರ ಮಂಗಳಾರ ಶುಕ್ರವಾರ ಬರ್ತಾರ.
ಹ್ಞೂ, ಮಂಗಳವಾರ ಶುಕ್ರವಾರ ಬರ್ತಾರ.
ಮಣಿ ಮಣಿ.
ತಿಳಿತ ನಿಮಗ ದೈವದವ್ರಿಗೆ?
ಹ್ಞೂ ಹ್ಞೂ.
ಈಕೇನ್ ಬಂದಾಳು?
ಏನಂದಾಳ?
ಆ ಬಿಡ್ಸ್ಕೊಳಕ್ ನೀಡ್ಸ್ಕೊಳಕ ಬಂದಾವ.
ಹೌದ್ ಹೌದ್ರಿ.
ಅವ್ವ ನೀಡಂದಾನ ಹೊರತಾಗಿ ಅಪ್ಪ ನೀಡಂದಿಲ್ಲ ಅಂತ ಈಕಂದಾಳ ಅಂದ ಬಳಕ.
ಹಾ ಹಾ.
ಹಾ.
ಈಗ ಸದ್ದ ನಿನ್ನ ಹೆಣ್ಮಕ್ಳು ಮಂಗಳವಾರ ಶುಕ್ರವಾರ ಬರ್ತಾರ ವಿದ್ಯಾ.
ಹ್ಞೂ, ಮಂಗಳವಾರ ಶುಕ್ರವಾರ ಬರ್ತಾರ.
ಹಾ.
ಅವ್ರು ಏನಂತೇಳಿ ಬಾಯಿಲೆ ನೆನೆಸ್ತಾರೋ?
ಏನಂತ?
ಏನಂತ?
ಯಾರನ್ನ ನೆನೆಸ್ತಾರ?
ಯಾರನ್ನ ನೆನೆಸ್ತಾರ?
ಅಲ್ಲೇನ ಅವ್ವ ನೀಡ ಅಂದಾಳನ?
ಏನಂತಾರ?
ಅವ್ವ ನೀಡ ನಮ್ಮ ಅವ್ವ ಅಂದಿಲ್ಲ ಅವ್ರ.
ಹ್ಞೂ, ಏನಂತಾರು?
ಯಕ್ಕಯ್ಯ ಜೋಗ ಅಂದಾರ.
ಹಾ.
ಹ್ಞೂ, ಏನಂದಾರು?
ಯಕ್ಕಯ್ಯ ಜೋಗ
ಹೌದ ಹೌದ್ರಿ.
ಅಂದ್ರ ನಮ್ಮ ಅಪ್ಪನ ಹೆಸರು ನೀನ್ ಏನಾದ ಭಿಕ್ಷಾ ನಡೆಸ್ಕೋಬೇಕಾದ್ರ ಮತ್ ನಮ್ಮ ಅಪ್ಪನದಿಂದ ನಿನಗೂ ಏನಾರ ಅನುಕೂಲ ಆಗಿರ್ಬೇಕಲ್ಲ.
ಹಾ.
ಹಾ ಹಾ.
ಹೌದು.
ಏನ ಕಾರಣ ನಮ್ಮ ಅಪ್ಪನ ನೆನೆಸೇದಿ?
ಹಾ.
ಯಾಕೆ ನೀನ್ ನಿನ್ನ ಬಾಯಲ್ಲಿ ಅಪ್ಪನ ನೆನೆಸಬೇಕಾದ್ರ ಯಾಕಯ್ಯ ಜೋಗನ ಯಾಕಂದ್ರದಿ?
ಹೌದು. ನಿಮ್ಮ ತಾಯಿ ಎಲ್ಲಿ ಹೋಗಿಲ್ಲ ಅವಾಗ?
ಇವ್ರವ್ವನ
ಹಾ ಹಾ.
ಹಾ.
ಇವ್ರವ್ವ ಕಸ ತೆಗಿಯಕ್ ಹೋಗಿರ್ತಮ್ಮ ಮಂಡ್ಯಾಗ.
ಏ ಮರ, ಈ ಗ್ಯಾಂಗ್ ಮಾಡ್ಯಾರ.
ಹೆಂಗ್ ಮಾಡ್ಯಾರು ಪ್ರವೇಶನ ಬರ್ಬೇಕಾದ್ರ?
ಕಬ್ಬು ಕಡಿಯಾಕ.
ಹಾ ಹಾ.
ಗ್ಯಾಂಗ್ ಬೇರೆ ಮಾಡ್ಯಾರ ಇವ್ರು.
ಹೌದ ಹೌದ್ರಿ.
ಹೌದು.
ಹೆಣ್ಮಕ್ಳ.
ಹಾ ಹಾ, ಹೆಂಗ್ ಮಾಡ್ಯಾರು?
ಕಬ್ಬು ಕಡಿಯಾಕ ಹೋಗಿರ ನೀವು.
ಹಾ, ಹೋಗ್ತಾರ ಇವ್ರು, ಏನು ಹೋಗ್ತಾರ ವಿದ್ಯಾಶ್ರೀ ಹೆಂಗ ಅದಾಳ?
ಅದಕ್ಕಾಗಿ ಅವರ ಅವ್ರ ಅವು ನೆನೆಸಿಲ್ಲ ಆ ಟೈಮ್ದಾಗ.
ಹಾ. ಏನು ಮಾಡ್ಯಾರು?
ಯಾಕೈ ಹೋಗತ್ತೇಳಿ ನೆನೆದಾಗ ಇವರು.
ಯಾಕಯ್ಯ ಜೋಗ ಅಂದಾಗ ನಿನ್ನ ಜೋಳಿಗೆ ತುಂಬಬೇಕಾದ್ರ
ಹಾ ಹಾ.
ಹಾ.
ಏನ ಕಾರಣ ನಮ್ಮ ಅಪ್ಪನ ನೆನೆಸೇದಿ ಇಟ್ಟನದ ಪ್ರಶ್ನೆ ಐತಿ, ಬಾಳ ಏನಿಲ್ಲ.
ಹಾ.
ಅದಕ್ಕ
ಹಾ ಹಾ.
ಹಾ.
ಅಲ್ಲಿ ಭಿಕ್ಷಾ ನೀಡ್ಯಾನ ನಿಮ್ಮ ಅಪ್ಪ ಪರಮಾತ್ಮ ತಂದಾಗ ಅಲ್ಲಿ ಆದ ಘಟನೆ ನನಗೆ ಗೊತ್ತಿಲ್ಲ ವಿದ್ಯಾಶ್ರೀ.
ಹೌದ ಹೌದ್ರಿ. ಹ್ಞೂ, ಏನಾಗೈತಿ?
ಯಾಕಂದ್ರ ಈಗ ಸತ ಏನು ಮಾಡಿದಂದ್ರ
ಏನ್ ಮಾಡಿದ್ರಿ?
ಬ್ರಹ್ಮದೇವರಿಗೆ ಅವಾಗ ತಮ್ಮ ಪಂಚಮುಖದ ಬ್ರಹ್ಮ ಇದ್ದ.
ಹೌದ್.
ಹಾ.
ಅವನು ಒಂದು ಶಿರಾ ಹೋಗ್ಬೇಕಾದ್ರ ಅವನು ಏನು ಮಾಡಿದ್ದಂದ್ರ, ನನಗಿಂತ ದೊಡ್ಡವ ಯಾವ ಇಲ್ಲತ್ತೆ ಅನ್ನುವಂತ ಅವನ ತೇಕ ಮನುಷ್ಯನಾಗ ಬಂದಾಗ
ಏನ್ ಮಾಡಿದ್ದ? ಹಾ ಹಾ, ಸೊಕ್ಕ ಬಂದಿತ್ತ.
ನಾನು ಅಂತ ಅಹಂಕಾರ ಬಂದಿತ್ತ.
ಹೌದ ಹೌದ್ರಿ.
ನಾನು ಅಂತ ಅಹಂಕಾರ ಬಂದಾಗ ಅವಾಗ ಸಾಕ್ಷಾತ್ ಭಗವಂತ ಹೇಳ್ತಾನು, ಏ ಬ್ರಹ್ಮ, ನಾನು ಅವ್ರು ಬಹಳ ಮಂದಿ ನಾಸಾಗಿ ಹೋಗ್ಯಾರು, ಅದಕ್ಕೆ ನಾನು ಆಡಬೇಡ ತಮ್ಮ, ನಾನು ಅಂತ ಇವತ್ತಿನ ಬಿಡ್ತೀವೋ ಹೆಂಗೋ ಅಂತ ಕೇಳ್ತಾನು.
ಏನಂತ ಹೇಳ್ತಾನ? ಹೌದ್. ಹೌದ ಹೌದ್ರಿ. ಹಾ ಹಾ. ಹೌದ ಹೌದ್ರಿ.
ಅವಾಗ ಬ್ರಹ್ಮ ಹೇಳ್ತಾನು, ಏ ನನಗ ಐದು ತಲೆ ಅದಾವ, ನನಗಿಂತ ಜ್ಞಾನ ಯಾವನ ತೇಕೈತಿ, ನನಗಿಂತ ಶಕ್ತಿ ಯಾವನ ತೇಕೈತಿ ಅಂತೇಳಿ ಪರಮಾತ್ಮ ವಾಗ್ವಾದಕ್ಕೆ ಬಿದ್ದಾಗ ಅವಾಗ ಸಿಟ್ಟಿಗಂತ ಭಗವಂತ ಏನು ಮಾಡ್ತಾನು?
ಹಾ ಹಾ. ಹೌದ ಹೌದ್ರಿ. ಹೌದ ಹೌದ್ರಿ. ಏನ್ ಮಾಡ್ತಾನ?
ಸಿಟ್ಟಿಗದ್ದು ಯಾವಾಗ ಉರಿ ನೇತ್ರ ತೆಗೆದು ನೋಡು, ಆ ಉರಿ ನೇತ್ರದಾಗ ಯಾರು ತಯಾರಾಗ್ಯಾರೋ?
ಹೌದ ಹೌದ್ರಿ. ಹ್ಞೂ, ಯಾರ?
ಭೈರವನ್ನುವಂತ ಹುಟ್ಟ್ಯಾನ.
ಹೌದ ಹೌದ್ರಿ.
ಆ ಭೈರವ ಏನು ಮಾಡ್ಯಾನು?
ಹ್ಞೂ, ಏನ್ ಮಾಡ್ತಾನ?
ಸಿಟ್ಟಿಗದ್ದು ಏನು ಬ್ರಹ್ಮದಾನ ನೋಡು, ಈ ಬ್ರಹ್ಮದ ಒಂದು ಶಿರಾ ಹೊಡೆದಾನ.
ಹೌದ ಹೌದ್ರಿ. ಒಂದು ಶಿರ ಹೊಡೆದಾನ.
ಆವಾಗ ಅವಾಗ ಚತುರ್ಮುಖದ ಬ್ರಹ್ಮ ಅಂದ್ರು.
ಹೌದ್.
ಅದಕ್ಕೆ ಬ್ರಹ್ಮನ ತಲೆ ಯಾವಾಗ ಹೊಡೆದ ನೋಡು, ಅವಾಗ ಬ್ರಹ್ಮ ಹತ್ಯೆ ದೋಷ ಐತಂತ ತಮ್ಮ.
ಹೌದ ಹೌದ್ರಿ.
ಯಾರಿಗೆ? ಭೈರವ್.
ಹೌದ್.
ಏನ್ ಹತ್ತಿತೋ?
ಏನ ಹತ್ತಿತ್ತ?
ಬ್ರಹ್ಮ ದೋಷ ಹತ್ತಿತ್ತ.
ಹೌದ ಹೌದ್ರಿ.
ಅಂದ್ರ ಬ್ರಹ್ಮನ ಡವಿಗೆ ಬರಳಿಗೆ ಹತ್ತಿತ್ತು.
ಹೌದ ಹೌದ್ರಿ.
ಅದನ್ನ ಅವನು ನಿಷ್ಠಾ ಭಕ್ತಿಯಿಂದ ಅವನು ಮುಕ್ತಿ ಪಡಿಬೇಕಾದ್ರ, ಅದನ್ನ ಅವನು ನಿವಾರಣೆ ಮಾಡ್ಕೋಬೇಕಾದ್ರ ಎಲ್ಲಿಗೆ ಹೋಗ್ಯಾನ?
ಏನ್ ಮಾಡ್ತಾನ? ಎಲ್ಲಿಗೆ ಹೋಗ್ತಾನ?
ಎಲ್ಲಿಗೆ ಹೋಗ್ಯಾನ ಅಂದ್ರ ಕಾಶಿಗೆ ಹೋಗ್ಯಾನ.
ಹೌದ ಹೌದ್ರಿ.
ಕಾಶಿಗೆ ಹೋದಾಗ ಏನಾಗೈತೆ ಅಂದ್ರ, ಕಾಶಿಗೆ ಹೋಗಿ ಅಲ್ಲಿ ಒಂದು ನದಿಯಾಗ ಅದನ್ನ ತೊಳ್ಕೊಂಡಾಗ, ಆ ಪವಿತ್ರವಾದ ನದಿ ಒಳಗ ತೊಳ್ಕೊಂಡಾಗ ಆ ದವಿಗೆ ಅವನ ಕೈಯಿಂದ ಬಿಟ್ಟೈತಿ.
ಹ್ಞೂ, ಏನಾಗೈತಿ? ಹೌದ್ ಹೌದ್ರಿ. ಹಾ ಹಾ.
ಬಿಟ್ಟು ಯಾವಾಗ ಅದು ಅಲ್ಲೇ ಏನು ಕೆಳಗೆ ಬಿದ್ದೈತಿ ನೋಡ ಕಾಶ್ಯಾಗ.
ಹೌದ್ ಹೌದ್ರಿ.
ಆ ದೇವರನ್ನು ಅಂತದ್ದು ಉದ್ಭವಿಸ್ಯಾನ.
ಹಾ ಹಾ.
ಅದಕ್ಕ ಏನಂತ ಕರೆದಾರ ಅಂದ್ರ ಕಪಾಲ ಲೋಚನ, ಕಪಾಲ ಲೋಚನ ಅಂತ ಕರೆದಾರ ವಿದ್ಯಾ.
ಏನಂತ ಕರ್ದಾರ? ಹೌದ ಹೌದ್ರಿ.
ಮತ್ತ ಈಕಿಗೇನು ಗೊತ್ತ ಇಂಥ ಸುದ್ದಿ?
ಹ್ಞೂ, ಇಂಥ ಸುದ್ದಿ ಏನು ಗೊತ್ತ?
ಏನೋ ಗೊತ್ತಿಲ್ಲ.
ಹಾ ಹಾ.
ಅದಕ್ಕೆ ಅವ್ ನಿಮ್ಮ ಅವ್ವನ ತೆಕ್ಕ ಹೋದ್ರ ಸಹಿತ ನಿಮ್ಮವ್ವ ನೀಡ್ಯಾಳತ್ ನೀ ಹೇಳ್ತಿ, ಆದ್ರ ಅಲ್ಲಿ ಅದು ತುಂಬಿಲ್ಲ.
ಹೌದ್ ಹೌದ್ರಿ. ಏ, ಜೋಳಿಗೆ ತುಂಬಿಲ್ಲ.
ಜೋಳಿಗೆ ತುಂಬಲಾರ ಕಿಕ್ಕಿದ್ಯಾಕ ಎಷ್ಟೈತೆ ಅನ್ನುವಂಥದ್ದು ನೋಡಕ್ ಹೋಗಿದ ಕರೆ ಈಕಿ ಕೈಲಿ ಅನ್ನೋದು ನೀಗಿಲ್ಲ.
ಹೌದ್ ಹೌದ್ರಿ.
ನೀಗಲಾರಕ್ಕ ಅವ ಹೋಗಿ ಅಲ್ಲಿ ಕಾಶ್ಯಾಗ ಅವನ ಬ್ರಹ್ಮ ಹತ್ಯೆ ನಿವಾರಣೆ ಮಾಡ್ಕೊಂಡಾನು.
ಹಾ ಹಾ.
ಅಲ್ಲಿ ಏನು ಕಪಾಲ ಲೋಚನ ಅಂತ ಅದಕ್ಕೆ ಈಗ ಸತ ಹೆಸರು ಉಳದೈತಿ.
ಹೌದ್ ಹೌದ್ರಿ.
ಹಾ.
ಅಲ್ಲಿ ನೋಡಿ ಬರಕಿದ್ರೆ ನೋಡಿ ಬರೋದು ವಿದ್ಯಾಶ್ರೀ.
ಹಾ ಹಾ.
ಈಗ ಇಂಥದೆಲ್ಲ ನೋಡಕ್ಕೆಲ್ಲ, ಈಗ ಇಂಥದೆಲ್ಲ ನೋಡಕ್ಕೆಲ್ಲ.
ಹ್ಞೂ, ಮತ್ತೆ ನೋಡಾಕೆ. ಹಾ ಹಾ.
ಈಗ ಏನು ನೋಡಕ್ಕೆಲ್ಲ ಅಂದ್ರ
ಹ್ಞೂ, ಏನ?
ಮಳಿ ಕಂದ ಹಾಕೈತಿ.
ಹ್ಞೂ, ಮಳಿ ಕಂದ ಹಾಕೈತಿ.
ಹಾ ಹಾ, ಯಾಕೆ ಕಂದ ಹಾಕೈತಿ ಅಂತ ಕೇಳಾಕೈತಿ.
ಹೌದ್ ಹೌದ್ರಿ.
ಆದ್ರ ನಾ ಒಂದ ಮಾತ ಹೇಳಿನಿ ವಿದ್ಯಾಶ್ರೀಗೆ ಏನಂತ, ಏ ಈ ಭೂಮಿಗೆ ಮಳಿ ಆದಾಗ ಈ ಭೂಮಿ ಮೇಲೆ ಬೆಳಿ ಬರ್ತೈತಿ, ಅದಕ್ಕೆ ಈ ಭೂಮಿಗೆ ಗಂಡ ಮಳಿರಾಜ ಅದಾನು,
ಹ್ಞೂ, ಏನಾತ? ಹೌದ್. ಹಾ ಹಾ.
ಹಾ.
ಅವನು ಬಿಟ್ರ ಮತ್ತೊಬ್ಬ ಗಂಡ ಇಲ್ಲ ಅಂತ ನಾ ಹೇಳಿದಾಗ
ಹೌದ್ ಹೌದ್ರಿ.
ಏನ್ ಹೇಳ್ತಾರು?
ಈಗ ಮಸಬಿನಾಳ ವಿದ್ಯೆ ಏನ್ ಹೇಳ್ತಾಳಂದ್ರ, ಬರ್ತಾ ಹುಣಿವಿ ಹಿಂದೆ ದಿನ ಮುಂದೆ ದಿನ ಇರುತ್ತ.
ಏನ ಹೇಳ್ತಾಳ? ಹೌದ್ ಹೌದ್ರಿ.
ಮಳಿ ಒಂದು ನಾಲ್ಕು ಹನಿ ಉದುರಿತಂದ್ರ ಹಿರಿಯಾರು ಏನಂತಾರತ್ತ?
ಏನಂತಾರತ್ತ?
ರೈತರ ಮಳಿ ಕಂದ ಹಾಕಿತ್ತು ಅಂತ ಅಂದಾರತ್ತ.
ಹೌದ್ ಹೌದ್ರಿ.
ಅದಕ್ಕೆ ಈಗ ಕೇಳ್ಕೊತ ಬಂದಾಳ.
ಓ, ಏನಂತ ಹೇಳ್ತಾಳ?
ಏ ವಿದ್ಯಾ, ನಿನಗೆ ಒಂದ ಮಾತ ಹೇಳ್ತಾನು, ಏ ಕಂದ ಹಾಕು ಯಾವಾರ ನಮ್ಮದಲ್ಲ.
ಹಾ ಹಾ. ಹೌದ್ ಹೌದ್ರಿ.
ಕಂದ ಏನ್ ನಾವು ಹಾಕ್ತೇವನ?
ಓ, ಯಾರ ಹಾಕ್ತಾರ?
ಇಲ್ಲ.
ಕಂದ ಯಾರು ಹಾಕ್ತಾರ ಮಾಸ್ತರ?
ಯಾರು ಹಾಕ್ತಾರ ತಮ್ಮ ಹೆಣ್ಣವ? ಗಂಡ ಹಾಕಕ್ ಬರಂಗಿಲ್ಲ.
ಮತ್ತೆ ಈಗ ಕೇಳ್ತಾಳ, ಕಂದ ನಾವು ಹಾಕಿದ್ವಿ ಅಂತ ಹೇಳಾಕತ್ತಾಳ.
ಹ್ಞೂ, ಹೇಳಕತ್ತಾಳ.
ಹಾ.
ಏ ಕಂದ ಹಾಕು ಯಾವಾರ ನನ್ನ ಕಡೆ ಇಲ್ಲ ವಿದ್ಯಾ,
ಹೌದ್ ಹೌದ್ರಿ.
ಹೌದು.
ಕಂದ ಹಾಕು ಯಾವಾರ ನಿನ್ನ ಕಡೆ ಐತಿ.
ಹಾ.
ಕಂದ ಹಾಕವ್ರು ನಾವು ಅಲ್ಲ, ಕಂದ ಹಾಕ್ಸವ್ರು ನಾವು ಅದೀವಿ ವಿದ್ಯಾ.
ಹೌದು.
ಹೌದ್.
ಹಾ.
ಈಕಿ ಗಿಡ ಗೊತ್ತಾಗಿಲ್ಲ ಅದು ವಿಚಾರ.
ಹಾ ಹಾ.
ಅಲ್ಲಿ ಹೆಣ್ಣು ಯಾಕೆ ಅಂತ ಕೇಳ್ತಾರ.
ಅವ ಹೆಣ್ಯಾಕ ಅಂತ ಕೇಳಾಕತ್ತಾಳ.
ಅಲ್ಲಿ ಏನಾಗಿತ್ತಮ್ಮ?
ಅದಕ್ಕ ಅಲ್ಲಿ ನಮ್ಮ ಮರಿರಾಜ ಏನ ಕಂದ ಹಾಕಿಲ್ಲ ವಿದ್ಯಾಶ್ರೀ.
ಹಾ.
ಅಲ್ಲಿ ಏನು ಕಂದ ಹಾಕೈತಿ ಅಂದ್ರ, ಈಗ ಸದ್ಯ ದಕ್ಷ ಬ್ರಹ್ಮಗೆ ಎಷ್ಟು ಮಕ್ಕಳದಾರ?
ಹಾ. 60 ಮಂದಿ.
60 ಮಂದಿ ಬರೀ ಹೆಣ್ಣು ಮಕ್ಕಳ ಇದ್ರ ದಕ್ಷ ಬ್ರಹ್ಮಗ.
ಹೌದು.
ಅದಕ್ಕೆ ಏನಾಗೈತಿ?
60 ಮಂದಿ ಒಳಗೆ.
ನಾವೆಲ್ಲ ಹೇಳತ್ತದು, ಎಲ್ಲ ಕೇಳತ್ತದು, ಎಲ್ಲ ಬರಾಬರಿ ಐತಿ ಕರೆ.
ಹಾ ಹಾ.
ಹಾ.
ಅಲ್ಲಿ ಮುಂದೆ ಕೂತವ್ರಿಗೆ ಒಟ್ಟ ಕೇಳಿಸುವಂತಾಗೈತಿ.
ಹೌದು.
ಹ್ಞೂ, ಏನು ಮಾಡತ್ತಾರ ಅವ್ರ?
ಎಲ್ಲ ಅವ್ರಿಗೆ ಕೇಳ್ಸಾತೈತಿ ಕರೆ, ಒಡದ ಬೀಳುವಂತಾಗೈತಿ, ಒಡದ
ಹಾ ಹಾ. ಹೌದ್ ಹೌದ್ರಿ.
ಹೌದು ಹೌದು.
ಗುಮಸಾಕೈತೈತಿ.
ಹಾ ಹಾ.
ಹೌದು, ಅಲ್ಲಿ ಒಳಗ್ ಕೂತಾವಲ್ಲ,
ಯಾಕೆ ಗುಮ್ಸಾಕೈತೈತಿ?
ಹ್ಞೂ, ಯಾಕ?
ಅಲ್ಲಿ ಕೂತ್ರ ಅದು ಗುಮ್ಸುದ ಅದು.
ಅದಾದ ಶ್ರಾಪ್ ಐತಿ.
ಹೌದ್ ಹೌದ್ರಿ.
ಈಗ ನಾವು ಒಮ್ಮೆ ಅಂದ್ರ ಅದು 7 ಸಲ ಅಂತೈತಿ.
ಹಾ.
ಹ್ಞೂ, ಮೂರು ಗುಮ್ಮಟ ಇದ್ದಂಗ.
ಇದು ಮಶೀಬ್ನಾಳ ವಿದ್ಯಾನ ಗುಮ್ಮಟ ಇದ್ದಾಗ ಐತೆ.
ಹೌದ್ ಹೌದ್ರಿ.
ಅದಕ್ಕ ಅದ ಹಂಗ ತುಂಬಿಸ್ಕೊತ ಹೋಗೋದೈತಿ.
ಓ. ಹೌದ್ ಹೌದ್ರಿ.
ಹೌದು.
ಅದಕ್ಕೆ ಏನಾಗೈತೆ ಅಂದ್ರ, ಆ ದಕ್ಷ ಬ್ರಹ್ಮಗ 60 ಮಂದಿ ಹೆಣ್ಮಕ್ಳಿದ್ರು.
ಏನಾಗೈತಮ್ಮ? ಹೌದು.
ಆ ಹೆಣ್ಮಕ್ಳ ಒಳಗೆ ಯಾರ್ಯಾರಿಗೆ ಏನೇನು ಕೊಟ್ಟಾನಂದ್ರ, ಎಷ್ಟೆಷ್ಟು ಮಂದಿನ ಕೊಟ್ಟಾನ ಮಾಸ್ತರ?
ಹಾ. ಧರ್ಮದ 10 ಮಂದಿನ ಕೊಟ್ರು.
ಧರ್ಮಗ 10 ಮಂದಿನ ಕೊಟ್ಟ, ಆದಿ ಕಶ್ಯಪಗೂ ಕೊಟ್ಟ, 27 ಮಂದಿನ ಚಂದ್ರ ಕೊಟ್ಟ, ಅದರ ಒಳಗೆ ಇಬ್ಬಿಬ್ಬರಂತೆ ಇಬ್ಬಿಬ್ರಿಗೆ ಕೊಟ್ಟ, 60 ಮಂದಿನೆಲ್ಲ ಕೊಟ್ಟ.
13 ಮಂದಿನ. ಹೌದು. ಹಾ.
ಏನಾಗಬೇಕು ಉಳಿದು ಅಕ್ಕಿನ ದ್ರಾಕ್ಷಾಯಣಿನ ಏನ ಮಾಡು?
ಹಾ. ಏನ್ ಮಾಡಿ?
ದ್ರಾಕ್ಷಾಯಣಿ ಮನಸ್ಸು ಮಾಡಿ ಪರಮಾತ್ಮನ ಮದುವೆ ಆದವು.
ಹಾ.
ಆದ್ರೆ ಇಲ್ಲಿ 27 ಮಂದಿನ ಚಂದ್ರ ಏನು ಕೊಟ್ಟಾರಲ್ಲ, ಅವು ಸತ 27 ಮಂದಿ ನಕ್ಷತ್ರ ಎಲ್ಲ ದಕ್ಷ ಬ್ರಹ್ಮನ ಮಕ್ಕಳದಾರು.
ಹಾ. ಹಾ.
ಆ 27 ಮಂದಿನೆಲ್ಲ ಚಂದ್ರ ಒಬ್ಬ ಮದುವೆ ಆಗ್ಯಾನ.
ಹೌದು.
ಅಲ್ಲಿ ಭಾರತ ಹೊಡಿ ಹಿಂದೆ ಒಳದಿನ ಮುಂದೆ ಒಳದಿನ ಇರುತ್ತ.
ಹಾ. ಮಳೆ ಅಂತಂದ್ರ
ಯಾರ ಕಂದ ಹಾಕ್ಯಾರು?
ಅಲ್ಲಿ ನಕ್ಷತ್ರ ಕಂದ ಹಾಕ್ಯಾವ.
ಅಲ್ಲಿ ನಮ್ಮ ಮೈರಾಜ ಏನ ಕಂದ ಹಾಕಿಲ್ಲ ವಿದ್ಯಾ, ಅಲ್ಲಿ ನಕ್ಷತ್ರಗಳ ಕಂದ ಹಾಕ್ಯಾವ.
ಹೌದು. ಹೌದು.
ಅದಕ್ಕಲ್ಲಿ ಏನಂತ ಕರೆದಾರ ಅಂದ್ರ, ಆ ಭಾರತ ಹುಣ್ಣಿಮೆ ಹಿಂದೆ ಒಳದಿನ ಮುಂದೆ ಒಳದಿನ ಇರುತ್ತ ಮಳಿ ಆತಂದ್ರ ಅಲ್ಲಿ ನಕ್ಷತ್ರಗಳ ಕಂದ ಹಾಕ್ಯಾವು.
ಏನಂತ? ಹಾ.
ಹಂಗ ನಮ್ಮ ಮೈರಾಜ ಏನ ಕಂದ ಹಾಕಿಲ್ಲ, ಅಲ್ಲಿ ನಿಮ್ಮ ಅವ್ವಗಳ ಕಂದ ಹಾಕ್ಯಾರ.
ಇಲ್ಲ. ಹಾ.
ಎಟ್ಟದಾಗ ನಡೆದೈತಿ.
ನಿಮ್ಮ ದೇವರ ಅತಿ ಪ್ರೇಮ ಯಾರ ಮೇಲದಾನ?
ಕೇಳಾಕೈತ್ಯಾರ. ಹೌದಲು? ಯಾರ ಮ್ಯಾಲ ಅದಾನ ಅತಿ ಪ್ರೇಮ?
ಹೌದ್ ಹೌದ್ರಿ.
ಹಾ.
ಯಾಕಂದ್ರ 16,000 ಹೆಂಡ್ರದಾರ, ಅವ್ರ ಮ್ಯಾಲೂ ಇಲ್ಲ.
ಇಲ್ಲ.
ಎಷ್ಟು ಮಂದಿ ಪಟ್ಟ ಸ್ತ್ರೀಯರದಾರ, ಅವ್ರ ಮ್ಯಾಲೂ ಇಲ್ಲ.
ಅವ್ರ ಮ್ಯಾಲ ಇಲ್ಲ.
ಅವ್ರ